ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ನಮನಗಳನ್ನು ಸಲ್ಲಿಸುತ್ತಾ 2025ನೇ ಇಸ್ವಿ ವಿಶ್ವವಸು ಸಂವತ್ಸರ ಸಿಂಹರಾಶಿಯವರಿಗೆ ಲಾಭದಾಯಕವಂತೂ ಇದೆ, ಜೊತೆಯಲ್ಲಿ ತಲೆನೋವು ತಂದುಕೊಡುವಂತಹ ವಾತಾವರಣವನ್ನು ಇಟ್ಕೊಳ್ಳುತ್ತೆ. ನಾನು ಆರಂಭದಲ್ಲಿ ಹೇಳಿದ್ದೆ, ಮತ್ತೆ ಈ ವರ್ಷದಲ್ಲಿ ಉತ್ತಮವಾದಂತಹ ವರ್ಷದಲ್ಲಿರುವಂತಹ ರಾಶಿಗಳಲ್ಲಿ 5 ರಾಶಿಗಳಲ್ಲಿ ಎರಡನೇ ಸ್ಥಾನವನ್ನು ಪಡೆಯುತ್ತೆ Simha Rashi. ಯಾಕೆ ಅಂದರೆ ಎಲ್ಲ ಯೋಗಗಳು ಅದಕ್ಕೆ ತುಂಬ ಅನುಕೂಲಕರ. ಶುಕ್ರ, ಚಂದ್ರ ಅಂಡ್ ಗುರು ಪ್ರತಿಯೊಂದು ಗ್ರಹಗಳು ಅನುಕೂಲವಾಗಿದ್ದಾಗ ಇಲ್ಲಿ ಬರುವಂಥದ್ದು ಸಿಂಹರಾಶಿಯವರಿಗೆ ಶನಿಯ ದೋಷ, ಜನ್ಮದಲ್ಲಿರುವಂತಹ ಕೇತುವಿನ ದೋಷ, ಇದರಿಂದ ಸಣ್ಣ ಪುಟ್ಟ ವ್ಯತ್ಯಾಸಗಳನ್ನು ಬಿಟ್ಟರೆ ಮಿಕ್ಕಿದ ಬಿಸ್ನೆಸ್ಸಲ್ಲಿ ಚೆನ್ನಾಗಿದೆ, ವ್ಯವಹಾರದಲ್ಲಿ ಚೆನ್ನಾಗಿದೆ, ಕುಟುಂಬ ಚೆನ್ನಾಗಿದೆ, ಲಾಭದಾಯಕವಾಗಿರುತ್ತೆ. ಏನನ್ನು ಮಾಡೋಕ್ಕೋದ್ರೂ ಕೋರ್ಟು ಕಚೇರಿಗಳು ಉತ್ತಮವಾದಂಥ ವರ್ಷವಾಗುತ್ತೆ, ಉತ್ತಮವಾದಂಥ ಲಾಭ ಸಿಗುತ್ತೆ ನಿಮಗೆ. ಶತ್ರುಗಳು ಮಿತ್ರರಾಗುವಂತಹ ವಾತಾವರಣ, ಎಷ್ಟೋ ವರ್ಷಗಳ ಹಿಂದಿನ ಗಲಾಟೆಗಳು ಗೊಂದಲಗಳಿಗೆ ಈ ವರ್ಷವೇ ಮುಕ್ತಿ ಸಿಗುವಂತಹ ವಾತಾವರಣ. ಜೊತೆಯಲ್ಲಿ ಮನೆಯಲ್ಲಿ ಶುಭ ಕಾರ್ಯಗಳ ಹೇರಳವಾದಂತಹ ಅನುಕೂಲತೆಗಳು, ಇದೆಲ್ಲವೂ ಸಿಗುವಂತಹ ವಾತಾವರಣ ನಿಮಗೆ 2025ನೇ ಇಸ್ವಿ ಸಿಗುತ್ತೆ. ಜೊತೆಯಲ್ಲಿ ಜನ್ಮದಲ್ಲಿರುವಂತಹ ಕೇತುಗ್ರಹ ಸ್ವಲ್ಪ ಆರೋಗ್ಯವನ್ನೇ ವ್ಯತ್ಯಾಸವನ್ನು ಮಾಡ್ತಾರೆ, ಟೆನ್ಷನ್ ತಂದುಕೊಡ್ತಿರ್ತಾರೆ, ಗೊಂದಲವನ್ನು ತಂದುಕೊಡ್ತಾರೆ. ಮತ್ತು ಎಲ್ಲೇ ಏನೇ ಕೆಲಸ ಮಾಡೋಕ್ಕೋದ್ರೂ ಒಂದು ರೀತಿಯಾದಂತಹ ಕೆಲಸವನ್ನು ಹಾಳು ಮಾಡುವಂತಹ ವ್ಯಕ್ತಿಗಳು, ಕುಹಕ ಬುದ್ಧಿ ಇರುವಂಥ ವ್ಯಕ್ತಿಗಳು ಸ್ವಲ್ಪ ಜೊತೆಲಿರ್ತಾರೆ. ಅದ್ರ ಬಗ್ಗೆ ಜಾಗ್ರತೆಯನ್ನು ವಹಿಸಿ, ಇಲ್ಲವಾದಲ್ಲಿ ಸಣ್ಣ ಪುಟ್ಟ ವಿಚಾರಗಳಿಗೂ ಸಹ ಮೂಗು ತೂರಿಸುವಂಥವ್ರನ್ನ ಫಸ್ಟು ಪಕ್ಕದಲ್ಲಿ ದೂರದಲ್ಲಿಟ್ಬಿಡಿ. ನಿಮ್ಮ ವ್ಯವಹಾರಗಳನ್ನು ನೀವೇ ವ್ಯವಹಾರಗಳನ್ನು ಮಾಡಬೇಕು. ನಿಮ್ಮ ವ್ಯವಹಾರವನ್ನು ಮೂರನೇ ವ್ಯಕ್ತಿಯಿಂದ ನೀವು ವ್ಯವಹಾರವನ್ನು ಮಾಡೋಕ್ಕೆ ಹೋದಾಗ ನಿಮ್ಮ ವ್ಯವಹಾರವೆಲ್ಲವೂ ಸಹ ಅಲ್ಲಿ ಹಾಳಾಗುವಂಥ ಸನ್ನಿವೇಶಗಳು ಬರುತ್ತೆ. ಅದು ಹಿತಶತ್ರುಗಳಿಂದ ಕೂಡಿರುತ್ತೆ. ನಿಮ್ಮ ಬೆಳವಣಿಗೆ, ನಿಮ್ಮ ಸಂಪಾದನೆ, ನಿಮ್ಮ ಏಳಿಗೆ ಇದೆಲ್ಲವೂ ಅವನಿಗೆ ಕಣ್ಣಿಗೆ ಚುಚ್ಚುತ್ತಾ ಇರ್ತದೆ. ಆದರೆ ನಿಮ್ಮ ಜೊತೆಯಲ್ಲೇ ಇರ್ತಾನೆ. ಅವಕಾಶವನ್ನು ಸಿಕ್ಕಿದಾಗ ಅವಕಾಶವನ್ನು ಕೆಟ್ಟದಾಗಿ ಬಳಸ್ಕೊಂಡು ನಿಮಗೇನೇನು ಕಷ್ಟಗಳನ್ನು, ನಷ್ಟಗಳನ್ನು, ಅವಮಾನಗಳನ್ನು ಮಾಡಬೇಕು ಅದೆಲ್ಲವೂ ಮಾಡ್ತಿರ್ತಾನೆ. ನಿಮಗೆ ಗೊತ್ತಾಗೋದು ಯಾವಾಗ ಅಂದರೆ ಎಂಡಲ್ಲಿ. ಅಲ್ಲಿವರೆಗೂ ನಿಮಗೆ ಅದು ಗೋಚಾರಕ್ಕೆ ಬರೋದೇ ಇಲ್ಲ. ಅನಂತರದಲ್ಲಿ ಕಾಲ ಮೀರೋಗಿರುತ್ತೆ, ಏನು ಮಾಡೋಕ್ಕಾಗ್ದಲ್ಲಂಥ ಸ್ಥಿತಿಗೆ ಬಂದ್ಬಿಡ್ತೀರಿ. ಆದ್ದರಿಂದ ಎಚ್ಚರಿಕೆ ವಹಿಸಿ. ಅದನ್ನು ಬಿಟ್ಟರೆ ಮಿಕ್ಕಿದ್ದೆಲ್ಲವೂ ಸಹ ಹಣಕಾಸಿನ ಅನುಕೂಲ, ವ್ಯವಹಾರದಲ್ಲಿ ಪ್ರಗತಿ, ಕುಟುಂಬ ಸೌಖ್ಯ, ಜೊತೆಯಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ಮನ್ನಣೆ, ಕೋರ್ಟು ಕಚೇರಿಗಳಿದ್ದರೆ ಜಯದ ವಾತಾವರಣ, ಅದು Simha Rashi ನಿಮ್ಮದಾಗಿರುತ್ತೆ. 2025ನೇ ಇಸುವಿಯ ವಿಶ್ವವಸು ಸಂವತ್ಸರ ನಿಮಗೆ ವಿಶ್ವವಸುವನ್ನೇ ತಂದುಕೊಡುತ್ತೆ, ವಿಶ್ವಗುರುವನ್ನಾಗಿ ಮಾಡುತ್ತೆ, ಸಂತಸ ಸಂಭ್ರಮವನ್ನು ತಂದುಕೊಡುತ್ತೆ. ಕೆಲವು ಎಲ್ಲಿ ನೆಗೆಟಿವ್ಸ್ ಪ್ರಾಬ್ಲಮ್ ಇದೆ ಅದ್ರ ಬಗ್ಗೆ ಗಮನವನ್ನು ಹರಿಸಿ, ಅದರ ಬಗ್ಗೆ ಜಾಗ್ರತೆಯನ್ನು ವಹಿಸಿ, ಮಿಕ್ಕಿದ್ದೆಲ್ಲದಕ್ಕೂ ಸಹ ಯಾವ ತೊಂದರೆ ತಾಪತ್ರಗಳು ಇಲ್ಲದ ಹಾಗೆ ನಡ್ಕೊಂಡು ಹೋಗುವಂತಹ ವಾತಾವರಣ ಅಂತೂ Simha Rashi ಗೆ ಖಂಡಿತವಾಗಿ 2025 ಬಹಳ ಅನುಕೂಲವನ್ನು ಮಾಡಿಕೊಡುತ್ತೆ. ನಮಸ್ಕಾರ.